ಮಲೆನಾಡಿನಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ಶರಾವತಿ ಮೈದುಂಬಿ ಹರಿಯುತ್ತಿದ್ದಾಳೆ. ಇದರಿಂದಾಗಿ ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೆ ಮತ್ತಷ್ಟು ಕಳೆ ಬಂದಿದೆ. ಬರೋಬ್ಬರಿ ಎಂಟುನೂರ ಮೂವತ್ತು ಅಡಿಗಳಿಂದ ಧುಮುಕುತ್ತಿರುವ ಹಾಲೊರೆಯಂತಹ ಜಲಪಾತದ ಸೊಬಗನ್ನು ಕಣ್ತುಂಬಿಕೊಳ್ಳಲು ಪ್ರವಾಸಿಗರ ದಂಡು ಹರಿದು ಬರುತ್ತಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಮಲೆನಾಡಿನ ಸೆರಗಿನ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಳೆದ ಎರಡು ತಿಂಗಳಿನಿಂದ ನಿರಂತರವಾಗಿ ಮಳೆಯಿಂದಾಗಿ ನದಿ, ಕೆರೆಕಟ್ಟೆಗಳು ಮೈದುಂಬಿಗೊಂಡಿವೆ. ಅದರಲ್ಲೂ ಶರಾವತಿ ಭಾಗದಲ್ಲಿ ಧಾರಾಕಾರ ಮಳೆಯಿಂದ ರಾಜ, ರಾಣಿ, ರೋರರ್, ರಾಕೆಟ್ ಕಂಗೊಳಿಸುತ್ತಿದ್ದು, ದೃಶ್ಯ ರಮಣೀಯತೆಯನ್ನ ಪ್ರವಾಸಿಗರನ್ನ ಸೂಜಿಗಲ್ಲಿನಂತೆ ಸೆಳೆಯುತ್ತಿದೆ. ಐದು ವರ್ಷಗಳ ನಂತರ ಲಿಂಗನಮಕ್ಕಿ ಜಲಾಶಯ ತುಂಬಿದ ಹಿನ್ನೆಲೆಯಲ್ಲಿ ಅಗಾಧ ಪ್ರಮಾಣದ ನೀರು ಹರಿಬಿಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಜೋಗ ಜಲಪಾತಕ್ಕೆ ಭಾರೀ ಪ್ರಮಾಣ ನೀರು ಹರಿದು ಬರುತ್ತಿದೆ. ಇದರಿಂದಾಗಿ ಜಲಧಾರೆ ಸೊಬಗನ್ನ ಮತ್ತಷ್ಟು ಹೆಚ್ಚಿಸಿದೆ. ದಟ್ಟವಾದ ಮಂಜಿಗೆ ಮೋಡದ ಮಧ್ಯೆ ಜಲಪಾತ ಮಾಯವಾದಂತೆ ಭಾಸವಾಗಿ ಕೆಲವು ಸಮಯದ ನಂತರ ಮತ್ತೆ ಜಲಪಾತದ ದೃಶ್ಯ ವೈಭವ ಜನರನ್ನ ಆಕರ್ಷಿಸುತ್ತಿದೆ. ದೂರದರ್ಶನದೊಂದಿಗೆ ಪ್ರವಾಸಿ ಐಶ್ವರ್ಯ, ಜೋಗದ ಸೌಂದರ್ಯವನ್ನ ನೋಡಲು ತಾಳ್ಮೆ ಬೇಕು. ದಟ್ಟವಾದ ಹಿಮದ ಮಧ್ಯೆ ಜಲಪಾತ ಅಡಗಿಕೊಳ್ಳುವಂತೆ ಭಾಸವಾಗುತ್ತದೆ. ಮೋಡ ಸರಿದಾಗ ಜಲಪಾತ ಮತ್ತಷ್ಟು ಸುಂದರವಾಗಿ ಕಾಣುತ್ತದೆ ಎಂದರು.
ತುಂಬಾ ಮಳೆ ಇದೆ, ತುಂಬಾ ಫಾಗ್ ಇದೆ. ಸ್ವಲ್ಪ ಕಾದು ವೆಯ್ಟ್ ಮಾಡಿ ನೋಡಿದ್ರೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ನೀರ್ ಬೇರೆ ಜಾಸ್ತಿ ಬಿಟ್ಟಿದ್ದಾರೆ ಇವಾಗ. ಫುಲ್ ಜೋಗ್ ಫಾಲ್ಸ್ ತುಂಬಿ ಹರಿತಿದೆ. ಎಲ್ಲಾರು ಬನ್ನಿ, ತುಂಬಾ ಸ್ಟೇಟ್ಸ್ ಇಂದ ಬರ್ತಾ ಇದ್ದಾರೆ. ಜೋಗ್ ಫಾಲ್ಸ್ ವರ್ಲ್ಡ್ ಫೇಮಸ್ ಇದು ಜೋಗ್ ಫಾಲ್ಸ್. ಹತ್ತು ನಿಮಿಷ ಅರ್ಧ ಗಂಟೆ ವೆಯ್ಟ್ ಮಾಡಿದ್ರೆ ತುಂಬಾ ಕ್ಲಿಯರ್ ಆಗಿ ಬ್ಯೂಟಿಫುಲ್ ಆಗಿ ಕಾಣುತ್ತೆ.
ಮತ್ತೋರ್ವ ಪ್ರವಾಸಿ ಸುಭಾಷ್, ಜಲಪಾತ ನೋಡಲು ಬೆಳಗಿನಿಂದ ಕಾಯುತ್ತಿದ್ದೇವೆ. ಸಂಜೆ ಜೋಗದ ಜಲಧಾರೆಯ ದೃಶ್ಯ ಕಣ್ತುಂಬಿಕೊಂಡಿದ್ದೇವೆ ಎಂದರು.
ಇವತ್ತು ರಮಣೀಯವಾಗಿದೆ, ಎಲ್ಲ ದೃಶ್ಯಗಳು ತುಂಬಾ ಚೆನ್ನಾಗಿದೆ. ಬೆಳಗ್ಗೆ ಆರು ಗಂಟೆಗೆ ಬಂದಿದ್ದು, ಈಗ ನಾಲ್ಕೂವರೆ ಆಗಿದೆ. ಈಗ ನಮ್ಗೆ ಫಾಲ್ಸ್ ಕಾಣ್ತಾ ಇದೆ. ಸೊ ತುಂಬಾ ಚೆನ್ನಾಗಿದೆ. ವಿಶ್ವವಿಖ್ಯಾತ ಆದಂತ ಒಂದು ಜಲಪಾತ. ಇದನ್ನ ಸರ್ಕಾರದವರು ವ್ಯವಸ್ಥಿತವಾಗಿ ಮಾಡ್ಕೊಡ್ಬೇಕಾಗಿ ಒಂದು ನನ್ನ ಕಳಕಳಿ ವಿನಂತಿ.
ಇನ್ನೋರ್ವ ಪ್ರವಾಸಿ ವೀರೇಶ್, ಜಲಪಾತ ವೀಕ್ಷಿಸಲು ಉತ್ತರ ಕರ್ನಾಟಕದಿಂದ ಬಂದಿದ್ದೇವೆ. ನಮಗೆ ಮಳೆಯೇ ಅಪರೂಪ. ನೀರು ಧುಮ್ಮಿಕ್ಕಿ ಹರಿಯುವುದು, ಸುತ್ತಮುತ್ತಲಿನ ಬೆಟ್ಟಗುಡ್ಡ, ಹಸಿರು ನೋಡುವುದೇ ಒಂದು ರೀತಿಯ ಆನಂದ ಎಂದು ಹೇಳಿದರು.
ಈ ಸತಿ ಮಳೆ ತುಂಬಾ ಆಗಿದೆ, ಜೋಗ ತುಂಬಾ ಸಖತ್ತಾಗಿ ಕಾಣ್ತಿದೆ ಅಂಡ್ ನೀರ್ ತುಂಬಾ ತುಂಬಾ ಬಂದ್ಬಿಟ್ಟಿದೆ. ಎಲ್ಲರೂ ಬನ್ನಿ, ಜೋಗ ನೋಡಿ. ನಮ್ಮ ಕರ್ನಾಟಕದ ಟೂರಿಸ್ಟ್ ಅಟ್ರಾಕ್ಷನ್ ಆಗಿರೋ ಜೋಗನ್ನು ನೋಡಿ ಎಲ್ಲರೂ ಕಣ್ ತುಂಬಿಸ್ಕೊಳ್ಳಿ ಅಂತ ಹೇಳ್ತಿದ್ದೇನೆ.
ಪ್ರವಾಸಿ ಯೋಗೇಶ್, ಕಳೆದ ಮೂರು ದಿನಗಳಿಂದ ಜಲಪಾತ ನೋಡುವ ಅಭಿಲಾಷೆಯಿತ್ತು, ಇಂದು ಅದು ಪೂರ್ಣಗೊಂಡಿದೆ. ರಮಣೀಯ ದೃಶ್ಯ ವೈಭವವನ್ನ ಕಂಡು ಮನಸ್ಸು ಪುಳಕಗೊಂಡಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಟ್ರಿಪ್ ಬಂದು ಜೋಗ್ ಜೋಗ್ಸ್ ನೋಡ್ಬೇಕು ಅಂತ ತುಂಬಾ ಆಸೆ ಇತ್ತು. ಮೂರು ದಿನದಿಂದ ಟ್ರೈ ಮಾಡಿದೆ, ಇವತ್ತ ಸಿಕ್ತು ಟೈಮು. ನೋಡಿ ತುಂಬಾ ಖುಷಿ ಆಯ್ತು. ಈ ತರ ಐದಾರು ಸಲ ಬಂದಿದ್ದು, ಯಾವ ತರ ಯಾವ ಟೈಮ್ ಈ ತರ ನೋಡಕ್ಕಾಗಿರಲ್ಲ. ಈ ಸಲ ನೋಡಿದೀವಿ, ತುಂಬಾ ಖುಷಿ ಆಯ್ತು.
ಪ್ರವಾಸಿ ಚಂದ್ರೇಗೌಡ, ಜೋಗ ಜಲಪಾತ ಮೈದುಂಬಿ ಹರಿಯುತ್ತಿರುವುದು ನೋಡುವುದೇ ಚಂದ. ಸರ್ಕಾರ ಹೆಚ್ಚಿನ ಅಭಿವೃದ್ಧಿಗೆ ಒತ್ತು ನೀಡಬೇಕು ಎಂದು ಹೇಳಿದರು.
ತುಂಬ ಬ್ಯೂಟಿಫುಲ್ ಆಗಿದೆ. ವರ್ಲ್ಡ್ ಫೇಮಸ್ ಜೋಗ್ ಫಾಲ್ಸ್ ನೋಡೋಕ್ಕೆ ಅನೇಕ ಅಭಿಮಾನಿಗಳೆಲ್ಲ ಬಂದಿದ್ದಾರೆ. ತುಂಬ ಸೌಂದರ್ಯ ತುಂಬ ಇದೆ. ಆದರೆ ಸ್ವಲ್ಪ ಮೋಡ ಇದೆ, ಆದರೂ ಅಡ್ಡಿ ಇಲ್ಲ, ಜನ ಕಾದು ನೋಡ್ತಾ ಇದ್ದಾರೆ. ಎಷ್ಟೇ ಇದಾದರೂ ಮಳೆಗಾಲದಲ್ಲಿ ಬಂದು ತುಂಬ ವೀಕ್ಷಣೆ ಮಾಡಿ ಜನ ಸಂತೋಷ ಪಡ್ತಾ ಇದ್ದಾರೆ.
ಜೋಗದ ಪ್ರವಾಸಿ ಮಿತ್ರಾ ಸುನೀತಾ ಕುಮಾರಿ, ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ ರಕ್ಷಣೆಯ ಹಿತದೃಷ್ಟಿಯಿಂದ ಅಗತ್ಯ ಎಲ್ಲಾ ಕ್ರಮಗಳನ್ನ ಕೈಗೊಂಡಿದೆ. ದೇಶ ವಿದೇಶಗಳಿಂದ ಪ್ರವಾಸಿಗರು ಆಗಮಿಸುತ್ತಿದ್ದಾರೆ. ಎಲ್ಲರಿಗೂ ಜಲಪಾತ ಮತ್ತು ವಿದ್ಯುತ್ ಉತ್ಪಾದನೆಯ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದರು.
ದೇಶ ವಿದೇಶಗಳಿಂದ ಹೆಚ್ಚಿನ ಪ್ರವಾಸಿಗರು ಬರ್ತಾ ಇದ್ದಾರೆ. ಪ್ರವಾಸಿಗರಿಗೆ ರಕ್ಷಣೆ ಸಂಬಂಧವಾಗಿ ಭದ್ರತಾ ಸಿಬ್ಬಂದಿಯವರು ಹೆಚ್ಚಿನ ಭದ್ರತೆಯನ್ನು ಕೊಡುವುದಕ್ಕಾಗಿ ಭದ್ರತಾ ಸಿಬ್ಬಂದಿಯವರನ್ನು ಕೂಡ ಇಲ್ಲಿ ನೇಮಕಾತಿ ಮಾಡಿರ್ತಾರೆ. ಬರುವಂಥ ಜನರಿಗೆ ಯಾವುದೇ ರೀತಿಯಾಗಿ ಅಡಚಣೆ ಉಂಟಾಗದಂತೆ ಪ್ರವಾಸಿಗರಿಗೆ ಒಳ್ಳೆ ಮಾರ್ಗದರ್ಶಿಗಳಾಗಿ ಉತ್ತಮ ರೀತಿಯಲ್ಲಿ ಸೇವೆಯನ್ನು ಮಾಡ್ತಿದ್ದೀವಿ.
ಒಟ್ಟಾರೆ ಜೀವನದಲ್ಲಿ ಒಮ್ಮೆಯಾದರೂ ನೋಡಬೇಕು ಜೋಗದ ಗುಂಡಿ ಎನ್ನುವ ಕವಿವಾಣಿಯಂತೆ ವಿಶ್ವವಿಖ್ಯಾತ ಪ್ರವಾಸಿ ತಾಣ ಜೋಗ ಜಲಪಾತ ಮೈದುಂಬಿ ಹರಿಯುತ್ತಿರುವುದನ್ನ ಕಣ್ತುಂಬಿಕೊಳ್ಳಲು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸುತ್ತಿರುವುದು ಹರ್ಷದ ಸಂಗತಿ.